ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಸುಜಾತ. ಇವತ್ತು ಏನಪ್ಪ ರೆಸಿಪಿ ಅಂತಂದ್ರೆ ಹಸಿ ಅಂಬ್ರ ಮಾಡುವಂಥ ರೆಸಿಪಿ. ಹೆಂಗೆ ಮಾಡೋದಪ್ಪ ಹಸಿ ಅಂಬ್ರ ಅನ್ನೋದನ್ನು ಈ ವಿಡಿಯೋದ ಮೂಲಕ ನೋಡಿರಿ. ನಿಮ್ಮ ಮನೆ ಒಳಗೆ ಹುಳಿ ಮಜ್ಜಿಗೆ ಅಥವಾ ಹುಳಿ ಮೊಸರು ಇತ್ತಪ್ಪ ಅಂತಂದ್ರೆ ಹಸಿ ಅಂಬ್ರ ಮಾಡ್ಬೋದು. ಇಲ್ಲಪ್ಪ ಅಂತಂದ್ರೆ ಅಂಗಡಿ ಒಳಗೆ ಮೊಸರು ಅಂತ ಸಿಕ್ಕ ಸಿಗ್ತವು, ತಂದು ಮಜ್ಜಿಗೆ ಮಾಡಿ ಹಸಿ ಅಂಬ್ರ ಮಾಡ್ಬೋದು. ಅದಕ್ಕೆ ಏನೇನೆಲ್ಲ ಬೇಕಪ್ಪ ಹಸಿ ಅಂಬ್ರ ಮಾಡೋಕೆ ಅಂತಂದ್ರೆ ಒಂದು ನಾಲ್ಕರಿಂದ ಐದು ಹಸಿ ಮೆಣ್ಸಿನ್ಕಾಯಿ ತಗೋಬೇಕು. ಸರಿಯಾಗಿ ಫ್ರೈ ಮಾಡಬೇಕು, ಅಂದ್ರೆ ಹುರ್ಕೋಬೇಕು. ಹುರ್ಕೊಂಡು ಆದಮೇಲೆ ಒಂದು ಪ್ಲೇಟ್ ಒಳಗೆ ಎಲ್ಲ ರೆಡಿ ಮಾಡ್ಕೋಬೇಕು ಏನೇನು ಬೇಕು ಅದೆಲ್ಲ. ಇವಾಗ ನಾನು ಹಸಿ ಮೆಣ್ಸಿನ್ಕಾಯಿನ ಹುರಿದು ಇಟ್ಕೊಂಡೀನಿ. ನೆಕ್ಸ್ಟು ಒಂದೆರಡು ಬೆಳ್ಳುಳ್ಳಿ ಗಡ್ಡೆ ಬೇಕಿತ್ತು, ಸುಲಿದು ಹಾಕಿದೆ. ಮತ್ತು ಒಂದು ಎರಡು ಚೂರಿನಷ್ಟು ಹಸಿ ಶುಂಠಿ, ಒಂದೆರಡು ಸ್ಪೂನಷ್ಟು ಸಾಸ್ವೆ ತೊಗೊಂಡೀನಿ, ಅರ್ಧ ಸ್ಪೂನಷ್ಟು ಜೀರಿಗೆ ಅದ್ರೊಳಗೆ ಮಿಕ್ಸ್ ಮಾಡಿ ಹಾಕಿದೆ. ಕರಿಬೇವು ಮತ್ತು ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಬೇಕಲ್ಲ, ಒಂದು ಸ್ವಲ್ಪ ಹಾಕಬೇಕು ಖಾರ ರುಬ್ಬ ಮುಂದೆ. ಮತ್ತು ನಮಗೆ ಬೇಕಪ್ಪ ಅಂತಂದ್ರೆ ನಾವು ಟೇಸ್ಟ್ ನೋಡಿ ಮೇಲೆ ಹಾಕ್ಕೋಬೋದು. ಇವಾಗ ಇದನ್ನೆಲ್ಲ ರುಬ್ಬಬೇಕ್ರಿ. ರುಬ್ಬೋದಕ್ಕೋಸ್ಕರ ಸಣ್ಣದಾದಂಥ ಮಿಕ್ಸಿ ಜಾರ್ ತೊಗೊಂಡೆ. ಜಾರಿಗೆ ರೆಡಿ ಮಾಡಿ ಇಟ್ಕೊಂಡಿರೋಂಥ ಹಸಿ ಅಂಬ್ರದ ಖಾರದ ಐಟಮ್ ಎಲ್ಲ ಹಾಕಿದೆ. ಇವಾಗ ನುಣ್ಣಗೆ ರುಬ್ಕೊಂಡು ಬಂದೆ. ಭಾಳ ನುಣ್ಣಗೆ ರುಬ್ಬಬೇಕಂತ ಏನಿಲ್ಲ, ನಿಮಗೆ ಹೆಂಗೆ ಇಷ್ಟ ಆಕತಿ ಆ ಥರ ರುಬ್ಬಬೇಕು. ಇವಾಗ ಅದು ಹಸಿ ಅಂಬ್ರದ ಖಾರ ಎಲ್ಲ ರೆಡಿ ಆಯ್ತಲ್ಲ. ಮಜ್ಜಿಗೆನ ಒಂದು ಸಣ್ಣದ ಬೌಲ್ ಒಳಗೆ ಹಾಕಿದೆ. ನಿಮ್ಮ ಮನೆ ಒಳಗೆ ನೀವು ಯಾವ ಟೈಪ್ ಊಟ ಮಾಡ್ತೀರಿ, ಮಂದಗೆ ಅಂದ್ರೆ ಮಂದಗೆ, ಒಂದು ಸ್ವಲ್ಪ ನೀರು ಹೆಂಗಿರ್ಬೇಕು ಅಂತಂದ್ರೆ ಸ್ವಲ್ಪ ನೀರು ಹಾಕಬೇಕು ಮಜ್ಜಿಗೆಗೆ. ಹಸಿ ಅಂಬ್ರದ ಖಾರ ಏನಾರು ಬಿಟ್ಕೊಂಡಿದ್ನಲ್ಲ, ಆ ಖಾರನ ನಾನು ಎಷ್ಟು ಬೇಕಪ್ಪ ನಮಗೆ ಅಷ್ಟನ್ನು ಹಾಕ್ಕೋಬೇಕು. ಜಾಸ್ತಿ ಖಾರ ತಿನ್ನೋರು ಎಲ್ಲದನ್ನು ಹಾಕ್ಕೋಬೋದು, ಕಡಿಮೆ ಖಾರ ತಿನ್ನೋರು ಸ್ವಲ್ಪ ಹಾಕ್ಕೋಬೇಕು ಹಸಿ ಅಂಬ್ರದ ಖಾರನ. ನನಗೆ ಸ್ವಲ್ಪ ಭಾಳ ಮಂದಗಾಗಿತ್ತು, ಮಂದಗಾದ್ರೆ ಊಟ ಮಾಡೋಂಗೆ ಆಗಲ್ಲ, ಸ್ವಲ್ಪ ನೀರು ನೀರು ಇರಬೇಕು, ಹಾಗಾಗಿ ನೀರು ಹಾಕಿದೆ. ಮತ್ತು ಉಪ್ಪು ಕಡಿಮೆ ಇತ್ತು, ಉಪ್ಪನ್ನು ಹಾಕಿದೆ. ಇವಾಗ ಟೇಸ್ಟ್ ನೋಡೋ ಅಂಥ ಸಮಯ ಅಲ್ಲ. ಹಸಿ ಅಂಬ್ರ ನ್ಯಾಚುರಲ್ಲಾಗಿ ಮಾಡಿದ್ದು. ಇದಕ್ಕೆ ಏನೇನು ಹಾಕ್ತಾರಪ್ಪ ಅಂತಂದ್ರೆ ಇವಾಗಿನವರು ಕೊಬ್ಬರಿ ರುಬ್ಬಿ ಹಾಕ್ತಾರೆ, ನೆಕ್ಸ್ಟು ಪುಟಾಣಿನೂ ಹಾಕ್ತಾರೆ, ಶೇಂಗಾ ಕಾಳು ಹಾಕ್ತಾರೆ. ನಾನು ಏನೂ ಹಾಕಿಲ್ಲ, ನ್ಯಾಚುರಲ್ಲಾಗಿ ಹಿಂದಿನ ಕಾಲದೊಳಗೆ ಯಾವ ಥರ ಹಸಿ ಅಂಬ್ರ ಮಾಡ್ತಿದ್ರು ಅದೇ ಟೈಪ ಮಾಡೇನಿ. ಬಟ್ ಅವಾಗೆಲ್ಲ ರುಬ್ಬರು ಕಲ್ನ್ಯಾಗ, ನಾನು ಮಿಕ್ಸಿ ಮಾಡೇನಿ, ಅದಷ್ಟೇ ವ್ಯತ್ಯಾಸ ಐತಿ. ಟೇಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗೈತಿ. ಇವಾಗ ನಮ್ಮ ಶ್ರೇಯಾ ಟೇಸ್ಟ್ ನೋಡಿ ಹೇಳ್ತಾರೆ. ನೀವು ನಿಮ್ಮ ಮನೆ ಒಳಗೆ ಇದೇ ಟೈಪ ಹುಳಿ ಮೊಸರಿದ್ರೆ, ಹುಳಿ ಮಜ್ಜಿಗಿದ್ರೆ ಹಸಿ ಅಂಬ್ರನ ಮಾಡಿಕೊಂಡು ಬಿಸಿ ಅನ್ನದ ಜೊತೆ ಊಟ ಮಾಡಿರಿ, ಮಸ್ತ್ ಟೇಸ್ಟ್ ಆಕತಿ. ಅದ್ರ ಜೋಡಿ ಅಂತೂ ಕರ್ಗ ಇದ್ರಂತ್ರ ಇನ್ನೂ ಟೇಸ್ಟ್ ಅಂದ್ರೆ ಟೇಸ್ಟ್ ಆಕತಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ಹೊಸ ವೀಡಿಯೋದ ಮೂಲಕ ಸಿಗ್ತೇನೆ ರೀ.
ಬಟ್ ಮಜ್ಜಿಗೆ ಇಲ್ಲ ಅಂದರೆ ಮೊಸರು ತಂದು ಮಾಡ್ಕೋಬೋದು, ಏನಾಗಲ್ಲ, ನಡಿತೈತಿ. ಎರಡು ಎರಡ್ರಾಗೂ ಮಾಡ್ಬೋದು. ಬಾಯ್ ಬಾಯ್. ಈ ಹರಿಪ್ರಿಯಾ ಚಾನಲ್ ಯಾರು ನೋಡ್ತೀರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ಬಾಯ್ ಬಾಯ್. ಕಮೆಂಟು ನಮಗೆ ಜಾಸ್ತಿ ಬರೋಂಗೆ ಮಾಡಿ. ನಾವು ನಾವು ಶ್ರೀಮಂತ ಆಗಬೇಕು ಅಂದ್ರೆ ನೀವೇ ನಮಗೆ ಸಪೋರ್ಟ್ ಏನು ಮಾಡಬೇಕಂದ್ರೆ ಗಳು ಭಾಳ ನೋಡಿ ನಮ್ಮ ಸಬ್ ಸಬ್ಸ್ಕ್ರೈಬ್ ಮಾಡ್ಬೇಕು. ಬಾಯ್ ಬಾಯ್.